ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ರೂಪಾ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಳ್ತೀನಿ. ಸ್ನೇಹಿತರೆ, ಇವತ್ತು ನೋಡಿ ನಾನೊಂದು ತಿಂಡಿ ರೆಸಿಪಿ ಜೊತೆ ಬಂದಿದ್ದೀನಿ, ಬೆಳಗಿನ ತಿಂಡಿ. ಸೊ ಚೆನ್ನಾಗಿರುತ್ತೆ ಶಾವಿಗೆ ಉಪ್ಪಿಟ್ಟು, ಗೊತ್ತು ಎಲ್ರಿಗೂ. ಸೊ ನೋಡಿ, ಇದು ಮನೆ ಶಾವಿಗೆ ರವದ್ದು. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಒಂದು ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಸೊ ಇದು ಸಿಂಪಲ್ಲಾಗಿ ಒಗ್ಗರಣೆ ಹಾಕ್ಕೊಳ್ಳೋದು, ಉಳ್ಳಾಗಡ್ಡೆ ಹಸಿಮೆಣ್ಸಿನ್ಕಾಯಿ ಹಾಕಿ, ಬಟ್ ತುಂಬಾ ರುಚಿಯಾಗಿರುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ, ಬೇಗ ಮಾಡ್ಕೋಬೋದು ಶಾವಿಗೆ ಉಪ್ಪಿಟ್ಟು. ಸ್ವಲ್ಪ ಹುರಿಕೊಳ್ತಾ ಇದ್ದೀನಿ ನೋಡಿ ಶಾವಿಗೆನ. ಮಕ್ಕಳಿಗೂ ಇಷ್ಟ, ತುಂಬ ರುಚಿಯಾಗಿರುತ್ತೆ. ನಮ್ಮ ಮನೇಲಂತೂ ಎಲ್ರಿಗೂ ಇಷ್ಟ ಇದು ಶಾವಿಗೆ ಉಪ್ಪಿಟ್ಟು. ಇದು ಸ್ವಲ್ಪ ನಾವು ಶಾವಿಗೆನ ಹುರ್ಕೊಳ್ಳೋದ್ರಿಂದ ಅದು ಅಂಟದಾಗ ಆಗಲ್ಲ, ಉದುರುದುರಾಗಿ ಚೆನ್ನಾಗಾಗುತ್ತೆ. ತುಂಬ ಕೆಂಪಗೆ ಮಾಡೋಕ್ಕೆ ಹೋಗಬೇಡಿ. ಪಾಯಸನೂ ಮಾಡ್ತಾರೆ, ಅದು ಕೂಡ ಚೆನ್ನಾಗಿರುತ್ತೆ, ಸ್ವೀಟ್ ಡಿಶ್ಶು. ಸೊ ನೋಡಿ ಸ್ನೇಹಿತರೆ, ಇವಾಗ ರೋಸ್ಟ್ ಆಗಿದೆ. ಇದನ್ನು ಬೇರೆ ಪ್ಲೇಟಿಗೆ ತಕ್ಕೊಳ್ಳೋಣ ಇವಾಗ. ನಂತರ ಒಗ್ಗರಣೆ ಕೊಟ್ಕೊಳ್ಳೋಣ. ಒಗ್ಗರಣೆಗೆ ನೋಡಿ ನಾಲ್ಕು ಚಮಚದಷ್ಟು ಎಣ್ಣೆ, ತುಪ್ಪನೂ ಹಾಕಿ ಮಾಡ್ಬೋದು, ಅದು ಕೂಡ ಟೇಸ್ಟಿಯಾಗಿರುತ್ತೆ. ಒಂದು ಮೂರರಿಂದ ನಾಲ್ಕು ಚಮಚ ಎಣ್ಣೆ ಹಾಕಿದ್ದೀನಿ ಸ್ನೇಹಿತರೆ. ಎಣ್ಣೆ ಕಾದ್ಮೇಲೆ ಸಾಸಿವೆ ಸಾಸಿವೆ ಸಿಡಿತಾ ಇದೆ, ಸ್ವಲ್ಪ ಜೀರಿಗೆ, ಉದ್ದಿನಬೇಳೆ, ನೋಡಿ ಕರಿಬೇವು, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ. ಕರಿಬೇವು, ಹಸಿಮೆಣ್ಸಿನ್ಕಾಯಿ ಉದ್ದುದ್ದ ಸಿಡಿದೀನಿ ನೋಡಿ. ಸ್ವಲ್ಪ ಮೆಣಸಿನ್ಕಾಯಿನ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಳಿ, ಅದು ಖಾರ ಎಲ್ಲ ಘಮ ಬಿಟ್ಟಂಗೆ ಆಗುತ್ತೆ. ನಂತರ ನೋಡಿ ಸ್ವಲ್ಪ ಫ್ರೈ ಆದಮೇಲೆ ಸ್ವಲ್ಪ ಸ್ಪೆಷಲಾಗಿ ಮಾಡಬೇಕು ಅಂದರೆ ಇವಾಗ ಫ್ರೈ ಮಾಡ್ಬೇಕಾದ್ರೆ ಒಂದೆರಡು ಗೋಡಂಬಿ ಕೂಡ ಹಾಕೋಬೋದು, ಚೆನ್ನಾಗಿರುತ್ತೆ. ಸ್ವಲ್ಪ ಅರಿಶಿನ ನೋಡಿ ಫ್ರೈ ಆಗಿದೆ. ಇವಾಗ ನೋಡಿ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ತೀನಿ. ನೀವು ಸ್ವಲ್ಪ ನೀರು ಕಡಿಮೆ ತೊಗೊಳ್ಳಿ, ಶಾವಿಗೆ ಅಷ್ಟೊಂದು ನೀರು ಹಿಡಿಸಲ್ಲ. ಒಂದು ಎರಡು ಕಪ್ಪಷ್ಟು ನೀರು ಹಾಕಿದ್ದೀನಿ ನೋಡಿ ಸ್ನೇಹಿತರೆ. ಇದು ಮೂರು ಕಪ್ಪಷ್ಟು ಶಾವಿಗೆ ಇದೆ ನಂದು.
ಸೊ ಎರಡರಿಂದ ಎರಡೂವರೆ ಕಪ್ಪಷ್ಟು ನೀರು ಹಾಕ್ಕೊಂಡಿದ್ದೀನಿ, ಜಾಸ್ತಿ ಇಲ್ಲ. ಸೊ ನೀರು ಕುದಿ ಬರಬೇಕು, ನಂತರ ಶಾವಿಗೆ ಹಾಕಿ ಇದನ್ನು ಮಾಡಿ ನೋಡಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ನಾನಿಲ್ಲಿ ದಪ್ಪ ಉಪ್ಪು ಬಳಸ್ತಾ ಇದ್ದೀನಿ. ಅರ್ಧ ಸ್ಪೂನಷ್ಟು ಸಕ್ಕರೆ, ಸ್ವಲ್ಪ ಟೇಸ್ಟ್ ಬ್ಯಾಲೆನ್ಸ್ ಆಗುತ್ತೆ ಸ್ನೇಹಿತರೆ. ಕೊತ್ತಂಬರಿ. ಸೊ ಇದು ನೀರು ಕುದಿ ಬರಬೇಕು ಸ್ನೇಹಿತರೆ. ನೀರು ಕುದಿ ಬಂದಮೇಲೆ ಶಾವಿಗೆನ ಹಾಕಿ ತಿರುவோದು. ನಾನು ಇದ್ರ ಜೊತೆಗೆ ನೋಡಿ ಒಂದು ಅರ್ಧ ಹೋಳಷ್ಟು ಲಿಂಬೆಹಣ್ಣನ್ನು ಹಿಂಡ್ತಾ ಇದ್ದೀನಿ. ಅಂದರೆ ನೀರು ಕುದಿ ಬಂದಮೇಲೆ ಲಾಸ್ಟ್ ಕೊನೆಗೆ. ಸ್ನೇಹಿತರೆ ನೋಡಿ, ನೀರು ಕುದಿ ಬರ್ತಾ ಇದೆ. ಈ ಟೈಮಲ್ಲಿ ನೀವು ಸ್ವಲ್ಪ ಉಪ್ಪು ಟೇಸ್ಟನ್ನು ನೋಡ್ಕೋಬೋದು. ನೋಡಿ, ಸ್ವಲ್ಪ ಲಿಂಬೆ ರಸನ ಹಿಂಡ್ತಾ ಇದ್ದೀನಿ. ಇವಾಗ ನೋಡಿ ಶಾವಿಗೆನ ಸೇರಿಸ್ಕೊಳ್ತೆ. ಸೊ ಇವಾಗ ನೋಡಿ ಕುದೀತಾ ಇದೆ. ಸೊ ಇದನ್ನು ಮುಚ್ಚಿ ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ಕೊಂಡ್ರೆ ಶಾವಿಗೆ ಉಪ್ಪಿಟ್ಟು ರೆಡಿ ಆಗುತ್ತೆ. ಸೊ ಸ್ನೇಹಿತರೆ ನೋಡಿ, ಶಾವಿಗೆ ಉಪ್ಪಿಟ್ಟು ರೆಡಿಯಾಗಿದೆ ನೋಡಿ. ಎಲ್ಲೂ ಏನೂ ಅಂಟ್ಕೊಂಡಿಲ್ಲ, ಉದುರುದ್ರಾಗಿ ಬಂದಿದೆ ನೋಡಿ. ಸೊ ನಿಮಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ ಸ್ನೇಹಿತರೆ. ಶಾವಿಗೆ ಉಪ್ಪಿಟ್ಟು ಘಮ ಘಮ ಅಂತ ಇದೆ. ಸೊ ಇಷ್ಟ ಆಗಿದ್ದರೆ ಪ್ಲೀಸ್ ಎಲ್ಲರೂ ಒಂದು ಲೈಕ್ ಮಾಡಿ, ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಸ್ನೇಹಿತರೆ ನೋಡಿ, ಬಿಸಿ ಬಿಸಿ ಶಾವಿಗೆ ಉಪ್ಪಿಟ್ಟು ರೆಡಿಯಾಗಿದೆ. ಸೊ ನಿಮಗೂ ಕೂಡ ಎಲ್ರಿಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಪ್ಲೀಸ್ ಇಷ್ಟ ಆಗಿದ್ದರೆ ಎಲ್ಲರೂ ಒಂದು ಚಾನಲ್ನ ಒಂದು ಸಲ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ ಸ್ನೇಹಿತರೆ. ಇದರ ಜೊತೆಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಪ್ಲೀಸ್. ನಾನು ಮತ್ತೆ ಹೊಸ ವಿಡಿಯೋ ಹಾಕಿದಾಗ ನಿಮಗೆ ಬೇಗ ನೋಟಿಫಿಕೇಷನ್ಸ್ ಬರುತ್ತೆ ಸ್ನೇಹಿತರೆ. ಸೊ ಎಲ್ರಿಗೂ thank you, ಧನ್ಯವಾದಗಳು.